Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಕಾಫಿ ಮಾಡ್ಕೋತಾ ಇದ್ದೀನಿ. ತುಂಬ ತಲೆನೋವು ಬರ್ತಾ ಇದೆ, ಹಾಗಾಗಿ ಫಸ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ ಸ್ವಲ್ಪ ಸ್ಟ್ರಾಂಗಾಗಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಫಿ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸಕ್ಕರೆನ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಬಿಸಿ ಬಿಸಿಯಾಗಿ ಕಾಫಿ ಕುಡಿಯೋದು ನಂಗೆ ತುಂಬ ಇಷ್ಟ. ಅದರಲ್ಲೂ ಕೂಡ ತಲೆನೋವು ಬಂದಾಗ ಕಾಫಿ ನಂಗೆ ಬೇಕೇ ಬೇಕು. ಸೊ ಈ ರೀತಿ ಹ್ಯಾಬಿಟ್ ಯಾರಿಗೆಲ್ಲ ಇದೆ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ರೀತಿ ನೊರೆ ಬರೋ ಥರ ಕಾಫಿನ ಒಂದು ಗ್ಲಾಸಿಂದ ಇನ್ನೊಂದು ಗ್ಲಾಸ್ಗೆ ಎತ್ತಾಕ್ಕೊಂಡು ಕುಡಿಯೋದು ತುಂಬ ಇಷ್ಟ. ಕಾಫಿ ಈ ಥರನೇ ಇರಬೇಕಂದ್ರೆ ನೊರೆ ನೊರೆ ಇದ್ರೇ ಟೇಸ್ಟು ಮತ್ತು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಂತ ಅನಿಸುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಏನಂದರೆ ಇನ್ಸ್ಟಾ ಕಾಫಿ ಅಂತ ಬರುತ್ತಲ್ವ, ಅದನ್ನು ಟ್ರೈ ಮಾಡಿದೆ. ಕಾಫಿ ಸೂಪರಾಗಿ ಬಂತು, ಟೇಸ್ಟು ಸೂಪರಾಗಿತ್ತು. ಯಾವಾಗಲೂ ನಾನು ಬ್ರೂ ಕಾಫಿನ ಟ್ರೈ ಮಾಡ್ತಾಯಿದ್ದೆ, ಅಂದರೆ ಕುಡಿತಾಯಿದ್ದೆ. ಇಲ್ಲ ಅಂತ ಹೇಳಿದ್ರೆ ಸನ್ರೈಸ್ ಕಾಫಿನ ಕುಡಿತಾಯಿದ್ದೆ. ಇದು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಂತ ಅನ್ನಿಸ್ತು ನನಗೆ. ಹಾಗೆ ಟೀ ಕುಡಿತಾ ಸುಮ್ಮನೆ ಕುಡಿಯೋದಕ್ಕಾಗಲ್ಲ, ಬೆಳಗ್ಗೆನೇ ಸ್ವಲ್ಪ ಏನಾದರೂ ದೇವರು ಹಾಡು ಅಥವಾ ಶ್ಲೋಕ ಕೇಳಿದಾಗಲೇ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಹಾಗಾಗಿ ಹೇಗಿದ್ದರೂ ಸ್ವಲ್ಪ ತಲೆನೋವು ಕೂಡ ಆಗ್ತಾಯಿತ್ತು, ಸ್ವಲ್ಪ ಟೆನ್ಷನ್ ಕೂಡ ಇತ್ತು. ಹಾಗಾಗಿ ಸ್ವಲ್ಪ ರಿಲೀಫ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಟಿ ವಿ ಹಚ್ಕೊಂಡು ಅದ್ರ ಮುಂದೆನೇ ಕೂತ್ಕೊಂಡು ಟೀ ಕುಡಿತಾ ಸಾರಿ ಕಾಫಿ ಕುಡಿತಾ ಕೂತಿದ್ದೀನಿ. ಭ್ರಮರ, ಅಜಯ್ ಮತ್ತು ನಮ್ಮ ಮನೆಯವರು ಇನ್ನೂ ಕೂಡ ಮಲ್ಕೊಂಡಿದ್ರು. ಅವರು ಸ್ವಲ್ಪ ಲೇಟಾಗೇ ಹೇಳ್ತಾರೆ. ನಾನೇ ಇವತ್ತು ಬೇಗ ಎದ್ದಿರೋದು ಹೇಳಬೇಕಂದ್ರೆ, ತಲೆ ಬೇರೆ ನೋಯ್ತಾ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ ನಾನು. ನಾನಿವಾಗ ವಿಷ್ಣು ಸಹಸ್ರನಾಮನ ಕೇಳ್ತಾ ಇದ್ದೆ. ಸೊ ಬೆಳಗ್ಗೆನೇ ವಿಷ್ಣು ಸಹಸ್ರನಾಮ ಇಲ್ಲಾಂದರೆ ಲಕ್ಷ್ಮೀ ಸ ಏನಾದ್ರು ಅಷ್ಟೋತ್ರ ಅದೆಲ್ಲ ಬರ್ತಾ ಇರುತ್ತಲ್ವ, ಸೊ ಅದನ್ನೆಲ್ಲ ಕೇಳ್ತಾ ಇರ್ತೀನಿ. ಅದು ಇಲ್ಲ ಅಂತ ಹೇಳಿದ್ರೆ ಮೊಬೈಲಲ್ಲೇ ಪ್ಲೇ ಮಾಡಿಕೊಂಡು ಹಾಡು ಅದನ್ನೆಲ್ಲ ಕೇಳ್ತಾ ಇರ್ತೀನಿ. ನನಗೆ ಜಾಸ್ತಿ ಫಿಲಮ್ ಸಾಂಗ್ಸಿಗಿಂತ ಈ ರೀತಿ ದೇವ್ರ ಸಾಂಗ್ಸು, ಡಿವೋಷ್ನಲ್ ಸಾಂಗ್ಸ್ನ ಕೇಳೋದು ನಂಗೆ ತುಂಬ ಇಷ್ಟ. ಹಾಗಾಗಿ ಅದನ್ನೇ ಜಾಸ್ತಿ ಕೇಳ್ತಾ ಇರ್ತೀನಿ. ಮತ್ತು ಇವಾಗ ಅಜಯ್ನು ಕೂಡ ಎದ್ದೇಳಿಸ್ತಾ ಇದ್ದೀನಿ. ಎದ್ದೇಳು, ಸ್ಕೂಲಿಗೆ ಟೈಮ್ ಆಗುತ್ತೆ, ಎದ್ದು ಬ್ರಷ್ ಮಾಡಿ ಸ್ನಾನ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ. ಬಟ್ ಅವ್ನು ಕೇಳ್ತಾ ಇಲ್ಲ. ಅದಕ್ಕೆ ಎಂಟು ಗಂಟೆ ಆಗೋಯ್ತು ನೋಡು ಟೈಮ್ ಅಂತ ಹೇಳೋದಕ್ಕೆ, ಹೌದಾ ಎಂಟು ಗಂಟೆ ಆಗೋಯ್ತಾ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಎದ್ದ. ಆಮೇಲೆ ಅವ್ರ ಪಪ್ಪನೂ ಕೂಡ ಏಳಿಸ್ತಾ ಇದ್ರು, ಎದ್ದೇಳು ಎದ್ದೇಳು ಅಂತ ಸ್ಟಾರ್ಟಿಂಗಲ್ಲಿ. ಇದು ನಾನು ಆ ಥರ ಯಾವಾಗ ಹೇಳಿದ್ನೋ ಆವಾಗ ಪಟ್ ಅಂತ ಎದ್ದ, ಎಂಟು ಗಂಟೆನಾ ಅಂತ ಹೇಳ್ಬಿಟ್ಟು. ನಾನು ಇಲ್ಲ, ನೀನು ಎದ್ದೇಳೋದಕ್ಕೆ ಆ ಥರ ಹೇಳಿದೆ, ಎದ್ದೇಳು, ಫಸ್ಟ್ ಹೋಗಿ ಬ್ರಷ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಬಾ, ಟಿಫನ್ ಎಲ್ಲ ರೆಡಿ ಮಾಡ್ತೀನಿ ಅಂತ ಹೇಳಿದೆ.
ಸರಿ ಅಂತ ಹೇಳಿಬಿಟ್ಟು ಅವನು ಕೂಡ ಎದ್ದ. ಇವಾಗ ಅವನನ್ನು ಬ್ರಷ್ ಮಾಡೋದಕ್ಕೆ ಕಳಿಸಿ ನಾನು ಟಿಫನ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಟಿಫನ್ ಸ್ವಲ್ಪ ಸಿಂಪಲಾಗಿ ಮಾಡ್ತೀನಿ, ಯಾವುದೇ ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಸ್ವಲ್ಪ ತಲೆನೋವು ಕೂಡ ಇದೆಯಲ್ಲ, ಹಾಗಾಗಿ ಟಿಫನ್ ಕೆಲಸನೂ ಕೂಡ ಸ್ವಲ್ಪ ಸಿಂಪಲಾಗಿ ಮಾಡ್ತೀನಿ. ಹಾಗೆ ಇವಾಗ ಸ್ವಲ್ಪ ತಲೆಗೆ ಒಂದು ಸ್ವಲ್ಪ ಒಂದೇನಾದರೂ ಪ್ಯಾಕ್ ಹಾಕೋಣ ಅಂದ್ಕೊಂಡೆ. ಅದಕ್ಕೆ ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್ ಅಂತೀವಲ್ವ, ಸೊ ಅದನ್ನು ತೊಗೊಂಬಂದಿದ್ದೀನಿ. ಒಂದು ಎರಡು ಸ್ಪೂನ್ ಆಗೋಷ್ಟು ಫ್ಲಾಕ್ಸ್ ಸೀಡ್ಸ್ನ ನಾನು ಇಲ್ಲಿ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಯಾವ ರೀತಿ ಅಂದರೆ ಜೆಲ್ ಫಾರ್ಮಲ್ಲಿ ಅದು ನೀಟಾಗಿ ಇದಾಗಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಇದನ್ನು ಬಿಸಿ ಇರಬೇಕಾದ್ರೇ ನಾವು ಸೋಸ್ಕೊಂಡ್ಬಿಡಬೇಕು. ಒಂದು ಬಟ್ಟೆನಾದರೂ ಇಲ್ಲ ಅಂತ ಹೇಳಿದರೆ ಜರಡಿ ಬರುತ್ತಲ್ವ, ಅದರಲ್ಲಾದರೂ ಸೋಸ್ಕೊಂಡ್ಬಿಡಬೇಕು. ನಮ್ಮ ಹೇರ್ ಗ್ರೋತಿಗೆ, ಹೇರ್ ಫಾಲ್ ಕಂಟ್ರೋಲ್ಗೆ ಮತ್ತು ಹೇರ್ ತಿಕ್ಕಾಗಿ ಬೆಳೆಯೋದಕ್ಕೆ ಅದೆಲ್ಲದಕ್ಕೂ ಕೂಡ ತುಂಬಾ ಯೂಸ್ಫುಲ್. ಮತ್ತು ಇದನ್ನು ಚಟ್ನಿ ಪುಡಿ ಮಾಡ್ಕೊಂಡು ಕೂಡ ತಿಂತಾರೆ, ಇಲ್ಲ ಅಂತ ಹೇಳಿದರೆ ಉಂಡೆ ಆ ರೀತಿ ಎಲ್ಲನೂ ಕೂಡ ತಿಂತಾರೆ. ತುಂಬಾ ಹೆಲ್ತಿ ಅಂತ ಹೇಳ್ಬೋದು. ನಮ್ಮ ಹೇರ್ ಗ್ರೋತು ಮತ್ತು ನಮ್ಮ ಸ್ಕಿನ್ ಚೆನ್ನಾಗಿರ್ಬೇಕಂದ್ರೆ ನಾವು ಊಟದಲ್ಲಾಗಿರ್ಬೋದು ಅಥವಾ ಈ ರೀತಿ ಪ್ಯಾಕ್ ಆದರೂ ನಾವು ಇದನ್ನು ವೀಕಲ್ಲಿ ಒನ್ ಟೈಮ್ ಆದರೂ ಮಾಡೋದ್ರಿಂದ ನಮ್ಮ ಹೇರ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಊಟದಲ್ಲೂ ಕೂಡ ತೊಗೊಳೋದ್ರಿಂದನೂ ಕೂಡ ನಮಗೆ ಹೇರ್ ಗ್ರೋತ್ ಆಗಿರ್ಬೋದು ಅಥವಾ ನಮಗೆ ಒಂದು ಸ್ಕಿನ್ ಕಲರ್ ಆಗಿರ್ಬೋದು ಅಥವಾ ಸ್ಕಿನ್ನು ಯಾವ್ದಾದ್ರು ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ನೀಟಾಗಿ ಅದು ಜೆಲ್ ಫಾರ್ಮ್ ಆಗ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದಿಬೇಕು. ಅದಾದಮೇಲೆ ಇದನ್ನು ಸೋಸ್ಕೊಂಡ್ಬಿಟ್ರೆ ನಮಗೆ ರೆಡಿ ಆಗುತ್ತೆ. ಇದನ್ನೇನೆಂದರೆ ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ನಾವು ಸೈಡಲ್ಲಿ ಇಡಬೇಕು. ಅದಾದಮೇಲೆ ನಾವು ಇದನ್ನು ತಲೆಗೆಲ್ಲ ಹಚ್ಕೋಬೇಕು. ನೀವೇನಾದರೂ ಜಾಸ್ತಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಬಟ್ ಏನಂದರೆ ಅವಾಗಿಂದ ಅವಾಗಲೇ ಮಾಡಿಕೊಂಡು ನಾವು ಅಪ್ಲೈ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಅವಾಗಿಂದ ಅವಾಗಲೇ ಮಾಡಿಕೊಂಡು ನೀವು ಹಚ್ಕೊಳೋದಕ್ಕೆ ಟ್ರೈ ಮಾಡಿ. ಅಕಸ್ಮಾತ್ ನಮ್ಗೆ ಆಗಲ್ಲ ಅನ್ನೋ ಪಕ್ಷದಲ್ಲಿ ನೀವು ಒಂದು ಸಲ ಮಾಡಿಕೊಂಡು ಇದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ನಿಮಗೆ ಜೆಲ್ ಥರನೇ ಇರುತ್ತೆ. ಇವಾಗ ಅಲೋವೆರಾ ಜೆಲ್ ಹೇಗೆ ಬರುತ್ತೋ ಆ ಥರನೇ ಆಗಿಬಿಡುತ್ತೆ. ಅದನ್ನು ನೀವು ನೀಟಾಗಿ ಹೇರ್ಗೆ ಅಪ್ಲೈ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಕೊಂಡಿದ್ರೆ ನನಗೆ ಇನ್ನೂ ಸ್ವಲ್ಪ ತಿಕ್ಕಾಗಿ ಬಂದುಬಿಡ್ತಿತ್ತು. ಬಟ್ ನಾನು ಸಾಕು ಅಂತ ಹೇಳ್ಬಿಟ್ಟು ನಾರ್ಮಲಾಗೆ ನಾನು ಸ್ವಲ್ಪ ಜೆಲ್ ಫಾರ್ಮಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈ ಥರ ನೋಡಿ ನಾನು ಸೋಸ್ಕೊಂಡಿದ್ದೀನಿ. ಇದನ್ನು ಕೂಡ ಬಿಸಾಕೋ ಹಾಗಿಲ್ಲ, ಅಂದರೆ ಇದನ್ನು ಕೂಡ ನೀವು ಪೇಸ್ಟ್ ಮಾಡಿ ಅದನ್ನು ಕೂಡ ನಮ್ಮ ತಲೆಗೂ ಕೂಡ ಅಪ್ಲೈ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾನು ಆಲ್ಮೋಸ್ಟ್ ಇವಾಗ ಜೆಲ್ಲೆಲ್ಲ ತೊ ತೊಗೊಂಡಿದ್ದೀನಲ್ವ, ಸಾಕು ನನಗೆ ಇಷ್ಟು ಅಂತ ಹೇಳ್ಬಿಟ್ಟು ನಾನು ಇದನ್ನೊಂದು ನಾನು ತೊಗೊಂಡೆ. ಇದು ಒಂದು ಒಂದು ಅರ್ಧ ಗಂಟೆ ಇದು ತಣ್ಣಗಾಗೋದಕ್ಕೆ ನಾವು ಪಕ್ಕಕ್ಕೆ ಇಟ್ಬಿಡಬೇಕು. ಅಷ್ಟೊತ್ತಿಗೆ ನನ್ನ ಸ್ವಲ್ಪ ಕೆಲಸ ಇದೆಯಲ್ಲ, ಟಿಫನ್ ಕೆಲಸ, ಅದನ್ನು ಕೂಡ ಮುಗಿಸ್ಕೊಂಬಿಡ್ತೀನಿ. ಅದಾದಮೇಲೆ ನಾನು ಇದನ್ನ ತಲೆಗೆಲ್ಲ ಅಪ್ಲೈ ಮಾಡ್ಕೋತೀನಿ. ಸೊ ಇವಾಗ ಟಿಫನ್ ಕೆಲಸ ಆಯಿತು, ಅಜಯ್ ಕೂಡ ಸ್ಕೂಲಿಗೆ ಹೋದ. ಅದಾದಮೇಲೆ ನಾನು ಹೇರ್ ಪ್ಯಾಕ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಯಾವ ರೀತಿ ಅದು ನಿಮಗೆ ಕಾಣ್ತಾ ಇದೆ ಅಂತ ನಮ್ಗೆ ತೋರಿಸ್ತೀನಿ. ಸೊ ಈ ರೀತಿ ಇದ್ದರೆ ನಮ್ಗೆ ಸಾಕು.
ಇದನ್ನು ನೀವು ಒಂದು ಕಂಟೈನರಲ್ಲಿ ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಸೊ ಇವ ಏನಂದರೆ ನಮ್ಮ ಹೇರ್ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಅಪ್ಲೈ ಮಾಡೋಕ್ಕೂ ಮುಂಚೆ, ಅಂದರೆ ಈ ರೀತಿ ಪ್ಯಾಕ್ಸ್ನ ಅಪ್ಲೈ ಮಾಡೋಕ್ಕೂ ಮುಂಚೆ ಹೇರ್ನ ನೀಟಾಗಿ ಬಾಚ್ಕೊಂಬಿಡ್ಬೇಕು, ಅದಾದಮೇಲೆ ಅಪ್ಲೈ ಮಾಡ್ಕೋಬೇಕು. ಹಾಗೆ ಇನ್ನೊಂದೇನೆಂದರೆ ನಿಮ್ಗೆ ಯಾವ ಹೇರ್ ಪ್ಯಾಕ್ ಆಗುತ್ತೋ ಆ ಹೇರ್ ಪ್ಯಾಕ್ನ ವೀಕ್ಲಿ ಒನ್ ಟೈಮ್ ಯೂಸ್ ಮಾಡಿ. ಇವಾಗ ನಾವು ನಮ್ಮ ಆರೋಗ್ಯ ಚೆನ್ನಾಗಿರಲಿಲ್ಲ ಅಂತ ನಾವು ಯಾವ ರೀತಿ ನಾವು ಊಟನ ಎಲ್ಲ ಡೈಲಿ ಒಂದೊಂದು ರೀತಿ ಫುಡ್ಸ್ನೆಲ್ಲ ಏನು ತೊಗೋತೀವೋ ಅದೇ ರೀತಿ ವಾರದಲ್ಲಿ ಒಮ್ಮೆ ಆದರೂ ನಾವು ಹೇರ್ಗೆ ಒಂದು ಫುಡ್ ಅನ್ನೋದು ಕೊಡಬೇಕು. ಸೊ ಈ ರೀತಿ ಹೇರ್ ಪ್ಯಾಕ್ನ ನಾವು ಹಾಕ್ತಾಯಿದ್ರೆ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಹೇರ್ಗೆ ಬೇಕಾಗಿರೋಂಥ ಎಲ್ಲ ರೀತಿ ಪೋಷಕಾಂಶಗಳು ಕೂಡ ಅದಕ್ಕೆ ಸಿಗುತ್ತೆ. ಸೊ ಈ ರೀತಿ ನೀವು ಮಾಡ್ಬೋದು. ಮತ್ತು ಆಯಿಲ್ ಆದರೂ ಅಷ್ಟೇ, ಆಯಿಲೂ ನೀವು ವೀಕ್ಲಿ ಒನ್ ಟೈಮ್ ಆದರೂ ಇಲ್ಲ ಟೂ ಟೈಮ್ಸ್ ಆದರೂ ನೀವು ವೀಕ್ಲಿ ಹಚ್ಕೊಳೋದ್ರಿಂದ ನಿಮ್ಮ ಹೇರ್ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದರೆ ಹೇರ್ ನಿಜವಾಗ್ಲೂ ಹೇರ್ ಫಾಲ್ ಆಗೋದಕ್ಕೆ ತುಂಬಾ ಚಾನ್ಸಸ್ ಅಂತೂ ಇದೆ. ಅದರಲ್ಲೂ ಕೂಡ ಇವಾಗಿರೋ ಪೊಲ್ಯೂಷನ್ನು, ಇವಾಗಿರೋವಂಥ ಸ್ಟ್ರೆಸ್ಸು, ಇಲ್ಲದೆ ಇರೋವಂಥ ಟೆನ್ಷನ್ಸ್ನೆಲ್ಲ ಹಚ್ಕೊಂಡು ಹೇರ್ ಅನ್ನೋದು ತುಂಬಾ ಕೆಡಿಸ್ಕೊಂಡ್ಬಿಟ್ಟಿರ್ತೀವಿ. ನಾವು ಸ್ಕೂಲಿಗೆ ಹೋಗುವಂಥ ಮಕ್ಕಳು ಹೇರ್ ನೋಡಿ, ಕಾಲೇಜಿಗೆ ಹೋಗುವಂಥವ್ರು ನೋಡಿ, ಅಲ್ಲೇ ನಿಮ್ಗೆ ಡಿಫ್ರೆನ್ಸ್ ಕಾಣಿಸ್ಬಿಡುತ್ತೆ. ಸ್ಕೂಲಿಗೆ ಹೋಗೋ ಮಕ್ಕಳಲ್ಲಿ ಟೆನ್ಷನ್ಸ್ ಇರೋಲ್ಲ, ಏನೂ ಇರೋಲ್ಲ. ಅವ್ರು ಆರಾಮಾಗಿ ಊಟ ಮಾಡಿದ್ನೇನೋ, ಸ್ಕೂಲಿಗೆ ಹೋದ್ನೇನೋ, ಬಂದೇನೋ ಅನ್ನೋ ರೀತಿ ಇರ್ತಾರೆ. ಮತ್ತು ರಿಬ್ಬನ್ ಹಾಕ್ಬಿಟ್ಟು ಅವರು ಜಡೆ ಮೇಲೆ ಕಟ್ತಾರೆ. ಸೊ ಹೇರ್ ತುಂಬ ಚೆನ್ನಾಗಿರುತ್ತೆ. ಅದೇ ಅವ್ರು ಕಾಲೇಜಿಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದರು ಅಂದರೆ ಹೇರ್ನ ಮೇಲೆ ಕೇರ್ ಆಗಿರ್ಬೋದು ಅಥವಾ ಆ ರೀತಿ ಜಡೆ ಹಾಕೋದಾಗಿರ್ಬೋದು ಮಾಡಲ್ಲ. ಹೇರ್ ಕಟ್ ಮಾಡಿಸ್ಕೊಳೋದು, ಇಲ್ಲಾಂದರೆ ಹೇರ್ ಹಾಗೇ ಲೂಸ್ ಹೇರ್ ಬಿಟ್ಕೊಂಡು ಹೋಗೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಸೊ ಆವಾಗ ಹೇರ್ ಫಾಲು ಇಮಿಡಿಯೇಟ್ಲಿ ಆಗೋದಕ್ಕೆ ತುಂಬಾ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ನನ್ನ ಮಗಳು ನನ್ನ ಸ್ವಲ್ಪ ಮುದ್ದು ಮಾಡ್ತಾಯಿದ್ಲು, ಅವ್ಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅದಾದಮೇಲೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸಡನ್ನಾಗಿ ನಾನು ನೈಟ್ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೈಟು ಊಟಕ್ಕೆ ಪಲ್ಯ, ಚಟ್ನಿ ಮತ್ತು ರೈಸು, ಸಾಂಬಾರೆಲ್ಲ ಮಾಡಿಕ್ಕಿದ್ದೆ. ಬಟ್ ಚಪಾತಿನ ನಾನು ನಮ್ಮ ಮನೆಯವ್ರು ಬಂದಮೇಲೆ ಮಾಡೋಣ ಅಂತ ಅಂದ್ಕೊಂಡು ಚಪಾತಿ ಹಿಟ್ಟನ್ನೆಲ್ಲ ಕಲಸಿಟ್ಟಿದ್ದೆ. ಪಾಪ ಅವರು ಹಸ್ಕೊಂಡು ಬಂದಿದ್ದರು, ಬೈತಾರೆ ಅನ್ನೋ ಥರ ಇದ್ದರು, ಬೈದು ಬಿಡ್ತಾರೇನೋ ಅಂತ ಸ್ವಲ್ಪ ಭಯ ಆಗ್ತಾಯಿತ್ತು. ಯಾಕಂದರೆ ಇನ್ನು ನಾನೇನು ಅಂದ್ಕೊಂಡೆ, ಅವ್ರು ಬಂದಮೇಲೆ ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ ಚಪಾತಿನ ಬಿಸಿ ಬಿಸಿಯಾಗಿ, ಹಂಗೆ ಅಂದ್ಕೊಂಡು ನಾನು ಸ್ವಲ್ಪ ಲೇಟ್ ಮಾಡಿದೆ. ಬಟ್ ಅವರು ಅದನ್ನು ಸ್ವಲ್ಪ ಕೋಪದಲ್ಲೇ ಇದ್ದರು. ಅದಾದಮೇಲೆ ಫಾಸ್ಟಾಗಿ ನಾನು ಮತ್ತೆ ಚಪಾತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಪಾತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಒಲೆನೂ ಕೂಡ ಕೆಳಗಡೆ ಇಳಿಸ್ಕೊಂಬಿಟ್ಟೆ, ಯಾಕಂದರೆ ಅಲ್ಲಿ ನಿಂತ್ಕೊಂಡು ಮಾಡೋದಕ್ಕೂ ಅಲ್ಲಿ ಪ್ಲೇಸ್ ಕೂಡ ಇಲ್ಲ ನಮ್ಗೆ. ಚಪಾತಿ ಉದ್ದಿ ಲಟ್ಸಿ ಅಲ್ಲಿ ಹಾಕೋ ಚಪಾತಿ ಮಾಡೋದಕ್ಕೆ ಮೇಲ್ಗಡೆ ಶೆಲ್ಫ್ ಮೇಲೆ, ಹಾಗಾಗಿ ಗ್ಯಾಸ್ ಸ್ಟವ್ನೇ ಕೆಳಗಡೆ ಇಟ್ಕೊಂಡು ಚಪಾತಿ ಮಾಡ್ತಾಯಿದ್ದೀನಿ. ಹಿಂಗೆ ಮಾಡೋದು ನನಗೆ ಸ್ವಲ್ಪ ಆರಾಮಂತ ಅನಿಸುತ್ತೆ, ಮತ್ತು ಫಾಸ್ಟಾಗಿ ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾನು ಕೆಳಗಡೆನೇ ಗ್ಯಾಸ್ ಸ್ಟವ್ನ ಇಳಿಸ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಅದನ್ನೇ ಹೇಳಿದರು, ಎಲ್ಲ ಸಾಮಾನನ್ನು ಕೆಳಗಡೆ ಇಡಿಸ್ಬಿಡು, ನಾನು ಬೇಕಾದದ್ದು ಹಾಕ್ಕೊಂಡು ಊಟ ಮಾಡ್ತೀನಂತ. ಸೊ ಅದಕ್ಕೆ ಎಲ್ಲದನ್ನು ಕೂಡ ಕೆಳಗಡೆ ಇಕ್ಕಿದ್ದೀನಿ. ಪಲ್ಯದ್ದು, ರೈಸು, ಸಾಂಬಾರು ಎಲ್ಲ ಇಕ್ಕಿದ್ದೀನಿ. ಮತ್ತು ಪ್ಲೇಟು, ಅದಾದಮೇಲೆ ಅವ್ರು ನೀರು ಕುಡಿಯೋದಕ್ಕೂ ಕೂಡ ಎಲ್ಲ ಇಟ್ಟಿದ್ದೆ. ಇವಾಗ ಏನು ಚಪಾತಿ ಮಾಡಿಬಿಟ್ಟು ಅವ್ರಿಗೆ ಬಿಸಿ ಬಿಸಿಯಾಗಿ ಹಾಕ್ಕೊಟ್ಬಿಟ್ರೆ ಅವ್ರು ಊಟ ಮಾಡ್ತಾರೆ. ಮತ್ತು ಅಜಯ್ ಅವರು ಸಂಜೆ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡು, ಅಂದರೆ ಟ್ಯೂಷನ್ ಹೋಗೋಕ್ಕೂ ಮುಂಚೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಆ ಥರ ಎಲ್ಲ ತಿಂತಿರ್ತಾನಲ್ವ, ಸೊ ಹಾಗಾಗಿ ಅವ್ನು ಸ್ವಲ್ಪ ಲೇಟಾಗಿ ತಿಂತೀನಿ ಅಂತ ಹೇಳ್ದ. ಹಂಗೆ ಅದಕ್ಕೋಸ್ಕರ ನಾನು ಇವಾಗ ಲೇಟಾಗಿ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಹಾಗೆ ಅಜಯ್ ಕೂಡ ಆಮೇಲೆ ಊಟ ಮಾಡ್ತಾನೆ. ಸೊ ನೋಡ್ತಾ ಇರ್ಬೋದು, ಚಪಾತಿ ಕೂಡ ಬಿಸಿ ಬಿಸಿಯಾಗಿ ರೆಡಿ ಆಗ್ತಾ ಇದೆ. ಈ ಚಪಾತಿಗೆ ಏನಂದರೆ ಪಲ್ಯಕ್ಕಿಂತ ಇನ್ನೊಂದು ಅಂದರೆ ತುಪ್ಪನಾದರೂ ಇಲ್ಲ ಬೆಲ್ಲನಾದರೂ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ತುಂಬ ಇಷ್ಟ ಸಕ್ಕರೆ ಹಾಕ್ಕೊಂಡು ತಿನ್ನೋದು. ಇಲ್ಲಂತ ಹೇಳಿದರೆ ಚಪಾತಿ ಇದ್ದರೆ ಟೀ ಜೊತೆ ಅದನ್ನು ಬ್ರೆಡ್ ಥರ ಇಟ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ. ಅದು ಒಂಥರ ಟೇಸ್ಟು ಸೂಪರಾಗಿರುತ್ತೆ. ಯಾವಾಗಲೂ ಕೂಡ ಚಪಾತಿ ಏನಾದರೂ ಮಿಕ್ಕಿದರೆ ಆ ರೀತಿ ಮಾಡ್ತೀವಿ. ಇವತ್ತು ನೈಟ್ ಏನಾದರೂ ಮಾಡಿರ್ತೀವಲ್ವ, ಸೊ ಅದು ನಾಳೆಗೂ ಇದ್ದರೆ ಅದನ್ನು ಬೆಳಗ್ಗೆ ಟೈಮಲ್ಲೇ ಆ ಥರ ತಿಂತೀವಿ, ಇಲ್ಲಾಂದರೆ ಸಂಜೆ ಟೈಮಲ್ಲಿ ತಿಂತೀವಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಚಪಾತಿನೂ ಕೂಡ ರೆಡಿ ಆಗ್ತಾಯಿತ್ತು. ನಮ್ಮ ಮನೆಯವರು ಟಿ ವಿ ನೋಡ್ತಾ ಕೂತಿದ್ದಾರೆ. ಹಾಗೆ ನನ್ನ ಮಗನೂ ಕೂಡ ಆರಾಮಾಗಿ ಟಿ ವಿ ನೋಡ್ತಾ ಕೂತಿದ್ದಾರೆ. ಸೊ ನಿನ್ನೆ ವೀಡಿಯೋಸ್ನ ಕೂಡ ಹಾಕೋದಕ್ಕಾಗಲಿಲ್ಲ. ಸೊ ಇನ್ಮೇಲೆ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಚಪಾತಿ ಕೂಡ ರೆಡಿ ಆಗ್ತಾಯಿತ್ತು. ನನ್ನ ಮಗಳು ನಾನು ಮಾಡ್ತೀನಿ ಚಪಾತಿ ಅಂತ ಹೇಳಿಬಿಟ್ಟು ತುಂಬ ಹೊತ್ತು ಕಾಡಿಸಿದ್ಲು. ಅದಾದಮೇಲೆ ಬೇಡಮ್ಮ ಅಂತ ಹೇಳಿದ್ದಕ್ಕೆ ಅವ್ರ ಪಪ್ಪಂಗೆ ಹೋಮ್ವರ್ಕ್ಸು ಮಾಡಿರೋ ಬುಕ್ಸ್ನೆಲ್ಲ, ಅಂದರೆ ಟ್ಯೂಷನ್ ಬುಕ್ಕೆಲ್ಲ ತಂದು ತೋರಿಸ್ತಾ ಇದ್ಲು. ನೋಡು ನಾನು ಈ ರೀತಿ ಮಾಡಿದ್ದೀನಿ ಹೋಮ್ವರ್ಕು, ಕರೆಕ್ಟ್ ಇದೆಯಾ, ಹಾಗಿದೆಯಾ, ಮ್ಯಾಮ್ ಹಿಂಗಂದರು ಅಂತಂದು ಏನೇನೋ ಹೇಳ್ತಾಯಿದ್ಲು. ಅವ್ರ ಕಾನ್ವರ್ಸೇಷನ್ ಅವರು ಮಾಡ್ತಾಯಿದ್ರು. ಊಟ ಮಾಡ್ತಾನೆ ಅವಳ ಜೊತೆ ಮಾತಾಡ್ತಾಯಿದ್ರು. ಇಲ್ಲ ಅಂತ ಹೇಳಿದ್ರೆ ಅವಳು ನಂಗೆ ನೋಡಿ ಚಪಾತಿ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಹಿಟ್ಟನ್ನೆಲ್ಲ ತೊಗೊಂಡ್ಲು. ಆಮೇಲೆ ಲಟ್ಟಣಿಗೆ ಕೊಡು ನನಗೆ ಚಪಾತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ತುಂಬ ಹೊತ್ತು ಕಾಡ್ತಾಯಿದ್ಲು. ನನಗೆ ಅಲ್ಲಿ ಎದ್ದು ಹೋಗೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಅವಳೇ ಆ ಕಡೆ ಈ ಕಡೆ ಓಡಾಡಿದ್ಲು, ನನಗೆ ಕೊಡ್ತೀಯಾ ಇಲ್ಲ ನೀನು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಪಪ್ಪ ಇಲ್ಲ ಸುಮ್ಮನಿರು, ನಿನಗೆ ಚಿಕ್ಕದು ಕೊಡಿಸ್ತೀನಿ, ಅದಾದಮೇಲೆ ನೀನೇ ಮಾಡುವಂತೆ ದೊಡ್ಡೋಳಾದ್ಮೇಲೆ ಅಂತ ಹೇಳಿದರು. ಆವಾಗ ಸುಮ್ಮನಾದ್ಲು. ಸೊ ಅವ್ರಿಗೆ ಚಪಾತಿ ಊಟ ಕೂಡ ಆಯಿತು. ಅದಾದಮೇಲೆ ಇದು ನನ್ನ ಊಟ. ಈ ರೀತಿ ತಿನ್ನೋಣ ಅಂತ ನಾನು ಚಪಾತಿ ಮಾಡ್ಬೇಕಾದ್ರೆ ಅನ್ನಿಸ್ತು. ಹಾಗಾಗಿ ಇವಾಗ ಅದನ್ನು ಮಾಡ್ತಾಯಿದ್ದೀನಿ ನೋಡಿ. ಚಪಾತಿಗೆ ಮೇಲ್ಗಡೆ ಸ್ವಲ್ಪ ಸಕ್ಕರೆ ಉದುರಿಸ್ಕೊಂಡು ಇದನ್ನು ರೋಲ್ ಮಾಡಿಕೊಂಡು ತಿಂದರೆ ಇವಾಗ ಸಿಗುತ್ತಲ್ವ ರೋಲ್, ಏನೇನೋ ರೋಲ್ಸ್ ಮಾಡ್ತಾರೆ ಇವಾಗ, ವೆಜ್ ರೋಲ್ಸ್ ಅಂತೆ, ಎಗ್ ರೋಲ್ಸ್ ಅಂತೆ, ಏನೇನೋ ರೋಲ್ಸ್ ಮಾಡ್ತಾರೆ. ಅದರಲ್ಲಿ ಇದನ್ನು ಹೋಲ್ಸಿದ್ರೆ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸು. ಯಾಕಂದರೆ ಓಲ್ಡ್ is gold ಅಂತಾರಲ್ವ, ಸೊ ಸೂಪರಾಗಿರುತ್ತೆ ಟೇಸ್ಟು ಕೂಡ. ನನಗೆ ಈ ಥರ ಬಿಸಿ ಚಪಾತಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಕೂಡ ಮಾಡಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Bye friends.